Hi viewers, welcome to Amritha's world. ನಾನಿವತ್ತು ಕೇರಳ ಸ್ಟೈಲ್ನ ಪದಾರ್ಥವನ್ನು ನಿಮಗೆ ಮಾಡಿ ತೋರಿಸಲಿಕ್ಕೆ ಬಂದಿದ್ದೇನೆ. ಈ ಪದಾರ್ಥದ ಹೆಸರು ಪಚ್ಚಡಿ. ಸ ಓಣಂ ಸ್ಪೆಷಲ್ ಊಟಗಳಲ್ಲಿ ಮತ್ತು ಮದುವೆ ಊಟಗಳಲ್ಲೆಲ್ಲ ನಮಗೆ ಈ ಪಚ್ಚಡಿಯನ್ನು ಕಾಣಲಿಕ್ಕೆ ಸಿಗ್ತದೆ. ಇದನ್ನು ಮಾಡಲಿಕ್ಕೆ ಬೇಕಾಗಿ ನಮಗೆ ಬೇಕಾಗಿರೋದು ಸೌತೆ. ನನಗೆ ಸ್ವಲ್ಪ ಊರ ಸೌತೆ ಸಿಕ್ಕಿದೆ, ಆದ್ದರಿಂದ ಒಂದು ಸೌತೆಯನ್ನು ತೆಗೆದು ಈ ಕೇರಳ ಸ್ಟೈಲ್ ಪಚ್ಚಡಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಮೊದಲನೇದಾಗಿ ನಮಗೆ ಈ ಸೌತೆಕಾಯಿಯನ್ನು ಚೆನ್ನಾಗಿ ತೊಳೆದು ಈ ರೀತಿ ಕಟ್ ಮಾಡಿ ಅದರ ಬೀಜ ಮತ್ತು ಸಿಪ್ಪೆಯನ್ನು ತೆಗಿಬೇಕು. ನೋಡಿ, ಈ ರೀತಿಯಾಗಿ ಕಟ್ ಮಾಡಿ ಅದರ ಬೀಜ ತೆಗೆಯುವ. ಇನ್ನು ಇದರ ಸಿಪ್ಪೆ ತೆಗೆದು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಡಬೇಕು. ನೀವು ಮೊದಲ ಬಾರಿಗೆ ನನ್ನ ಈ ಚಾನೆಲ್ ನೋಡೋದಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮವರಿಗೆಲ್ಲ ಶೇರ್ ಮಾಡಿ. ನೋಡಿ, ಇನ್ನು ಈ ರೀತಿ ಉದ್ದಕ್ಕೆ ಸ್ವಲ್ಪ ಸಪೂರವಾಗಿ ಕಟ್ ಮಾಡಬೇಕು. ಇನ್ನಿದನ್ನು ಅಡ್ಡಕ್ಕೆ ಕೊಯ್ಬೇಕು. ಸ್ಕ್ವೇರ್ ಪೀಸಸ್ ಆಗಿ ಈ ರೀತಿ ಕೊಯ್ದು ಇಡಬೇಕು. ದೊಡ್ಡದಾಗಿ ಹೆಚ್ಚಬಾರ್ದು, ಈ ರೀತಿ ಚಿಕ್ಕದಾಗಿಯೇ ಹೆಚ್ಚಿ ಇಟ್ಕೋಬೇಕು. ಎಲ್ಲವನ್ನು ಈ ರೀತಿಯಾಗಿ ಕಟ್ ಮಾಡುವ. ಇನ್ನು ಕಟ್ ಮಾಡಿ ಆದ ಬಳಿಕ ನೋಡಿ, ಈ ರೀತಿಯಾಗಿ ಒಂದು ಚಿಕ್ಕ ಸೌತೆಯನ್ನು ನಾನು ಈ ರೀತಿಯಾಗಿ ಕಟ್ ಮಾಡಿದ್ದೇನೆ. ಇನ್ನು ಇದನ್ನು ಬೇಯಲಿಕ್ಕೆ ಇಡಬೇಕು. ಅಗತ್ಯವಿರುವಷ್ಟು ಉಪ್ಪು ಹಾಕಿದ್ದೇನೆ. ಇನ್ನು ಅಗತ್ಯವಿರುವಷ್ಟು ಮಾತ್ರ ನೀರನ್ನು ಸೇರಿಸಿದ್ದೇನೆ. ತುಂಬ ನೀರು ಮಾಡಿ ಬೇಯಿಸಿ ತೆಗಿಲಿಕ್ಕಿಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿಕೊಂಡು ಬೇಯಿಸಿ ತೆಗೆಯುವಂಥದ್ದು. ಇನ್ನು ತೆಂಗಿನ ತುರಿ ಅರ್ಧ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿದ್ದೇನೆ, ಎರಡು ಮೆಣಸು ಹಾಕಿದ್ದೇನೆ. ಇನ್ನು ಇದನ್ನು ಅರೆದು ತೆಗಿಬೇಕು. ನಮಗಿದನ್ನು ಮುಚ್ಚಿಟ್ಟುಕೊಂಡು ಅಗತ್ಯವಿರುವಷ್ಟು ನೀರು ಕೂಡ ಸೇರಿಸಿ, ಸ್ವಲ್ಪ ನೀರು ಸೇರಿಸಿದರೆ ಸಾಕು. ಮುಚ್ಚಿಟ್ಟು ಈ ರೀತಿ ಗ್ರೈಂಡ್ ಮಾಡಿದ್ದೇನೆ. ಇಷ್ಟು ಗ್ರೈಂಡ್ ಮಾಡಿದರೆ ಸಾಕಾಗೋದಿಲ್ಲ, ಇನ್ನೂ ಇದಕ್ಕೆ ಒಂದು ಐಟಮ್ ಹಾಕಲಿಕ್ಕಿದೆ. ಸ್ವಲ್ಪ ಸಾಸಿವೆ, ಜೀರಿಗೆಗಿಂತಲೂ ಸ್ವಲ್ಪ ಜಾಸ್ತಿ ಸಾಸಿವೆ ಸೇರಿಸಬೇಕು. ಇನ್ನು ಇದನ್ನು ಮುಚ್ಚಿಟ್ಟು ಪುನಃ ನುಣ್ಣಗೆ ಗ್ರೈಂಡ್ ಮಾಡಿ ತೆಗೆಯುವ. ನೋಡಿ, ಸ್ವಲ್ಪ ನೀರಿನ ಅಗತ್ಯ ಇದೆ, ನೀರನ್ನು ಸೇರಿಸಿಕೊಂಡು ಗ್ರೈಂಡ್ ಮಾಡುವ. ನೋಡಿ, ಈ ರೀತಿಯಾಗಿ ಗ್ರೈಂಡ್ ಮಾಡಿ ಆಗಿದೆ. ಇನ್ನಿದನ್ನು ಬೆಂದಿರುವಂತಹ ಸೌತೆಗೆ ಸೇರಿಸಬೇಕು. ನೋಡಿ, ಇಲ್ಲಿ ಅದು ಗ್ರೈಂಡ್ ಮಾಡಿ ತೆಗೆಯುವಾಗ ಸೌತೆ ಹೋಳುಗಳು ಬೆಂದಿದೆ, ಹೆಚ್ಚು ನೀರು ಇಲ್ಲ ನೋಡಿ. ಈ ರೀತಿಯಾಗಿಯೇ ಬೇಯಿಸಿ ತೆಗಿಬೇಕು, ತುಂಬ ನೀರು ಸೇರಿಸಲಿಕ್ಕಿಲ್ಲ. ಇನ್ನು ನಾವು ಗ್ರೈಂಡ್ ಮಾಡಿದ ಬ್ಯಾಟ್ರಿ ಇದಕ್ಕೆ ಹಾಕಿದ್ದೇನೆ. ಇದನ್ನೊಂದು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಬಿಡಬೇಕು. ಚೆನ್ನಾಗಿ ಇದು ಕುದಿಬೇಕು, ಅಲ್ಲಿವರೆಗೆ ನಮಗೆ ಮುಚ್ಚಿಟ್ಟು ಕುದಿಸುವ. ನೋಡಿ, ಈಗ ಕುದಿಲಿಕ್ಕೆ ಶುರುವಾಗಿದೆ. ಇನ್ನು ಸ್ವಲ್ಪ ಹೊತ್ತು ಕುದಿಲಿ. ಈಗ ಚೆನ್ನಾಗಿ ಕುದಿಲಿಕ್ಕೆ ಪ್ರಾರಂಭ ಆಗಿದೆ. ಚೆನ್ನಾಗಿ ಕುದಿದಾದಮೇಲೆ ನಮಗೆ ಇದನ್ನು ಬೆಂಕಿ ಆಫ್ ಮಾಡುವ. ಇಲ್ಲಿ ನೋಡಿ, ನಾನು ಸ್ವಲ್ಪ ಮೊಸರು ತಗೊಂಡಿದ್ದೇನೆ, ಒಂದು ಕಪ್ಪಿನಷ್ಟು. ಇದು ಗಟ್ಟಿ ಮೊಸರು. ಇದನ್ನೊಮ್ಮೆ ಹೀಗೆ ಸ್ಪೂನಿಂದ ಒಡೆದು ಇಟ್ಟುಕೋಬೇಕು. ಇನ್ನಿದನ್ನು ನಾವು ಈಗಾಗಲೇ ಬೆಂಕಿ ಆಫ್ ಮಾಡಿಟ್ಟಿರುವಂತಹ ಪದಾರ್ಥಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮೊಸರನ್ನು ಕುದೀತಿರುವಾಗಲೇ ಸೇರಿಸಬಾರ್ದು. ಪದಾರ್ಥ ಆಫ್ ಮಾಡಿ ಅದರ ಕುದಿಯೆಲ್ಲ ನಿಂತ ಮೇಲೆ ಸ್ವಲ್ಪ ಬಿಸಿ ಇರುವಾಗಲೇ ಸೇರಿಸಿಕೊಡಬೇಕು. ಬಳಿಕ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನು ಇದಕ್ಕೆ ಒಗ್ಗರಣೆಗೆ ಬೇಕಾಗಿ ಒಂದು ಪಾತ್ರೆ ಇಟ್ಕೊಂಡು ಎರಡು ಸ್ಪೂನಿನಷ್ಟು ಎಣ್ಣೆ ಸೇರಿಸಿದ್ದೇನೆ.
ಇದಕ್ಕೆ ಸಾಸಿವೆ ಒಂದು ಸ್ಪೂನಿನಷ್ಟು ಹಾಕಿದ್ದೇನೆ. ಬಳಿಕ ಒಂದು ಒಣಮೆಣಸು ಈ ರೀತಿ ಕಟ್ ಮಾಡಿ ಸೇರಿಸಿದ್ದೇನೆ. ನಂತರ ಕರಿ ಲೀವ್ಸ್ ಹಾಕಿದ್ದೇನೆ. ಇದೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಆದಮೇಲೆ ನಾವೀಗಾಗಲೇ ತಯಾರಿಸಿಟ್ಟಿರುವಂತಹ ಪದಾರ್ಥಕ್ಕೆ ಒಗ್ಗರಣೆ ಹಾಕುವ. ಒಳ್ಳೆ ಪರಿಮಳದಿಂದ ಕೂಡಿ ನಮ್ಮ ಪಚ್ಚಡಿ ತುಂಬ ಟೇಸ್ಟಿಯಾಗಿರ್ತದೆ. ಎಲ್ಲರೂ ಟ್ರೈ ಮಾಡಿ, ಎಲ್ರಿಗೂ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಕೇರಳ ಸ್ಟೈಲ್ ಪದಾರ್ಥ ಟೇಸ್ಟ್ ನೀವು ನೋಡಿ. Thank you for watching.